ಭಾರ್ಗವಿ ಎಲ್ ಎಲ್ ಬಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಜೆ ಪಿ ಪಾಟೀಲ್ ಮಾತ್ರ ಮನೆಗೆ ಬಂದಿರುವ ರವಿನ ನೋಡಿಕೊಂಡು ತುಂಬಾನೇ ಕೋಪ ಮಾಡಿಕೊಂಡು, ನೀನಾ ನೀನು ಯಾಕೆ ನಮ್ಮನೆಗೆ ಬಂದಿದ್ಯಾ, ನಮ್ಮನೇಲಿ ನಿನ್ಗೇನು ಕೆಲಸ ಅಂತ ಈ ಕಡೆ ಕೋಪ ಮಾಡ್ಕೊಂಡು ಕೇಳ್ತಿರ್ಬೇಕಾದ್ರೆ, ಬರಬಾರ್ದು ಅಂತಾನೆ ಅಂದ್ಕೊಂಡಿದ್ದೆ ಜೆ ಪಿ, ಆದರೆ ಏನು ಮಾಡೋದು, ನನಗೆ ಈ ಥರ ನಿಮ್ಮನೆಗೇನೆ ಬರೋ ಪರಿಸ್ಥಿತಿ ಬರುತ್ತೆ ಅಂತ ನನಗೂ ಕೂಡ ಗೊತ್ತೇನೆ ಇರಲಿಲ್ಲ, ಏನು ಮಾಡೋದು, ಅನಿವಾರ್ಯ ಕಾರಣಗಳಿಂದನೇ ಬರಬೇಕಾಯ್ತು ಅಂತ ರವಿ ಹೇಳ್ತಿರ್ಬೇಕಾದ್ರೆ, ಏನೋ ಅನಿವಾರ್ಯ ಕಾರಣನ, ಏನೋ ಅಂಥ ದೊಡ್ಡ ನಿನಗೆ ಅನಿವಾರ್ಯ ಕಾರಣ ಬಂದಿರೋದು, ಅದು ನನ್ನನ್ನು ಹುಡ್ಕೊಂಡು ನಮ್ಮನೆವರೆಗೂ ಕೂಡ ಬರುವಂಥದ್ದು ಅಂತ ಈ ಕಡೆ ಜೆ ಪಿ ಪಾಟೀಲ್ ಕೋಪ ಮಾಡ್ಕೊಂಡು ಕೇಳ್ತಿರ್ಬೇಕಾದ್ರೆ, ಇವಾಗ ನನ್ನ ಮಗಳು ನಿಮ್ಮನೆ ಸೊಸೆ ಅಲ್ವಾ, ಹಾಗಾಗಿ ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ, ನನ್ನ ಮಗಳನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಅಂತ ರವಿ ಹೇಳ್ತಿರ್ಬೇಕಾದ್ರೆ, ಈ ಮಾತನ್ನು ಕೇಳಿಸ್ಕೊಂಡು ಜೆ ಪಿ ಪಾಟೀಲ್ ಮಾತ್ರ ತುಂಬಾ ಕೋಪ ಮಾಡಿಕೊಂಡು, ಏನು ಮಾತಾಡ್ತಿದ್ಯಾ ನೀನು, ನಿನ್ನ ಮನೆ ನಿನ್ನ ಮಗಳು ನನ್ನ ಸೊಸೆನಾ, ಯಾವುದೋ ತಪ್ಪು ಕಲ್ಪನೆ ಇದೆಯಾ ನೀನು ರವಿ ಅಂತ ಈ ಕಡೆ ಜೆ ಪಿ ಪಾಟೀಲ್ ಕೋಪ ಮಾಡಿಕೊಂಡು ಹೇಳ್ತಿರ್ಬೇಕಾದ್ರೆ, ನೋಡು ಜೆ ಪಿ ಪಾಟೀಲ್, ನಿನಗಿವಾಗ ನನ್ನ ಮೇಲೆ ಕೋಪ ಇದೆ ಅಂತ ನನಗೆ ಚೆನ್ನಾಗೇ ಗೊತ್ತು, ನೋಡು ದೊಡ್ಡ ಮನ್ಸು ಮಾಡಿ ಅವಳನ್ನ ನೀನು ದಯವಿಟ್ಟು ಕ್ಷಮಿಸ್ಬಿಡು, ನಿನಗೆ ಅವಮಾನ ಮಾಡಬೇಕು ಅಂತ ಅವಳು ಇಷ್ಟೆಲ್ಲ ಮಾಡಲಿಲ್ಲ, ಅನ್ಯಾಯ ಆಗ್ತಾ ಇರೋದನ್ನು ಅವಳು ತಡಿಬೇಕಂತಾನೆ ಇಷ್ಟೆಲ್ಲ ಮಾಡಿರೋದು, ನಿನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಕೂಡ ಅವಳು ಅವರನ್ನ ಎದುರು ಹಾಕ್ಕೊಂಡೇ ಹಾಕೊತ ಇದ್ಲು, ಹಾಗಾಗಿ ನೀನು ದೊಡ್ಡ ಮನ್ಸು ಮಾಡಿ ನನ್ನನ್ನು ನನ್ನ ಮಗಳನ್ನ ನೀನು ಕ್ಷಮಿಸ್ಬಿಡ್ಬೇಕು ಅಂತ ಈ ಕಡೆ ರವಿ ಹೇಳ್ತಿರ್ಬೇಕಾದ್ರೆ, ಅವಳು ಮಾಡಿರುವ ತಪ್ಪಿಗೆ ಅವಳು ಮಾಡಿರುವ ಅವಮಾನಕ್ಕೇನೆ ಕ್ಷಮೆನೇ ಇಲ್ಲ. ಇವತ್ತು ನೋಡ್ದಿಯಲ್ಲ ನೀನು, ಇದುವರೆಗೂ ಕೂಡ ನನ್ನ ಲೈಫಲ್ಲಿ ನನ್ನ ಹಿಸ್ಟ್ರಿಯಲ್ಲೇ ನನ್ನನ್ನು ಯಾರನ್ನು ಕೂಡ ಸೋಲ್ಸಿರ್ಲಿಲ್ಲ, ಕೋರ್ಟಲ್ಲಿ ನನ್ನನ್ನೇ ಸೋಲಿಸ್ಬಿಟ್ಟು ಎಲ್ಲರ ಮುಂದೆನೆ ನನಗೇನೆ ಅವಮಾನ ಆಗೋ ಹಾಗೇನೆ ಮಾಡಿಬಿಟ್ಟಿದ್ದಾಳೆ, ಇದಕ್ಕೆ ನಾನು ಅವಳನ್ನ ಕ್ಷಮೆ ಕೊಡಬೇಕಾ, ಅದು ಮಾತ್ರ ಯಾವುದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ ಅಂತ ಈ ಕಡೆ ಜೆ ಪಿ ಪಾಟೀಲ್ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ನೋಡು ನನ್ನ ಮೇಲಿರುವ ಸಿಟ್ಟನ್ನು ನನ್ನ ಮಗಳ ಮೇಲೇನೆ ತೋರಿಸ್ಬೇಡ, ನಿನ್ನ ಕಾಲು ಹಿಡ್ಕೊತೀನಿ ಅಂತ ರವಿ ಹೋಗ್ಬಿಟ್ಟು ಜೆ ಪಿ ಕಾಲಿಗೆನೆ ಬಿದ್ದಿದ ತಕ್ಷಣ, ಏ ಹೀಗೆಲ್ಲ ಹೇಳಿದ್ರೆ ನಡೆಯಲ್ಲ ನೀನು, ಇವಾಗ ಮತ್ತೆ ಡ್ರಾಮಾ ಮಾಡಿಕೊಂಡು ಇನ್ನೇನು ಪ್ಲ್ಯಾನ್ ಮಾಡೋಕ್ಕಂತ ಬಂದಿದ್ದೀರಾ ನೀನು ನಿನ್ನ ಮಗಳನ್ನು ಸೇರಿಕೊಂಡು, ನಡಿಯಯ್ಯ ಹೊರಗೆ ಅಂತ ಹೇಳಿಬಿಟ್ಟು ಹಾಗೆ ರವಿ ಕಾಲ್ರ ಪಟ್ಟಿನ ಹಿಡ್ಕೊಬಂದು ಹೊರಗಡೆ ತಗೊಬಂದು ಬಿಸಾಡ್ಬಿಡ್ತಾರೆ ರವಿನ. ಆಗ ಭಾರ್ಗವಿ ಬಂದು ಹಿಡ್ಕೊಂಡ್ಬಿಡ್ತಾಳೆ, ಅಪ್ಪ ಯಾಕಪ್ಪ ನೀನು ಇಲ್ಲಿಗೆ ಬರೋಕ್ ಹೋದೆ, ನಿನ್ಗೆ ಯಾರಪ್ಪ ಇಲ್ಲಿಗೆ ಬರೋಕೆ ಹೇಳಿರೋದು ಅಂತ ಈ ಕಡೆ ಹಾಗೆ ಭಾರ್ಗವಿ ಕರಿ ಕೇಳ್ತಾ ಇರ್ಬೇಕಾದ್ರೆ, ಬಿಡು ಭಾರ್ಗವಿ, ನನ್ಗೆ ಎಷ್ಟೇ ಅವಮಾನ ಆದ್ರೂ ಕೂಡ ಪರವಾಗಿಲ್ಲ, ನಾನು ಅದನ್ನೆಲ್ಲ ಸಹಿಸ್ಕೊಂತೀನಿ, ಆದರೆ ಯಾವುದೇ ಕಾರಣಕ್ಕೂ ನಿನಗೆ ಅನ್ಯಾಯ ಆಗಲೇಬಾರ್ದು ಮಗಳೇ ಅಂತ ಈ ಕಡೆ ಹಾಗೆ ರವಿ ಹೇಳ್ತಿರ್ಬೇಕಾದ್ರೆ, ಅಪ್ಪ ನನಗೋಸ್ಕರ ನೀವು ಇಂಥ ದೊಡ್ಡ ಮನುಷ್ಯರ ಕಾಲೆಲ್ಲ ಹಿಡ್ಕೊಳ್ಳೋದು ಬೇಡಪ್ಪ, ಇದನ್ನು ಮಾತ್ರ ನಾನು ಯಾವುದೇ ಕಾರಣಕ್ಕೂ ಒಪ್ಪೋದೇ ಇಲ್ಲಪ್ಪ, ಇವರು ಯಾಕೆ ಈ ಥರ ಮಾಡ್ತಿದ್ದಾರಂತ ನನಗೆ ಚೆನ್ನಾಗೇನೆ ಗೊತ್ತಪ್ಪ, ಇವತ್ತು ಕೋರ್ಟ್ನಲ್ಲಿ ನಿಮ್ಮ ಸಾಮ್ರಾಜ್ಯದ ಮೊದಲನೇ ಗೋಡೆ ಕುಸಿದಿದೆ ಅಲ್ವಾ, ನನ್ನ ಮುಂದಿನ ಗುರಿ ಏನು ಅಂತ ಕೇಳಿಸ್ಕೊಳ್ಳುವ ಧೈರ್ಯ ನಿಮ್ಗಿದೆಯಾ ಅಂತ ಈ ಕಡೆ ಭಾರ್ಗವಿ ಕೇಳ್ತಿರ್ಬೇಕಾದ್ರೆ, ಏನು ಅಹಮ್ಮಿಂದನೇ ಮಾತಾಡ್ತಿದ್ಯಾ, ಇವತ್ತು ಆಫ್ಟರ್ ಆಲ್ ಕೇಸ್ನಲ್ಲಿ ಒನ್ ಪೋರ್ಷನ್ ಮಾತ್ರ ಗೆದ್ದಿರೋದು, ಏನು ಇಡೀ ಕೇಸನ್ನೇ ಗೆದ್ದಿರೋರ್ ಥರ ನೀನಿವಾಗ ಅಹಮ್ಮಿಂದನೇ ಮಾತಾಡ್ತಿದ್ಯಾ ಅಂತ, ಅದಕ್ಕೆಲ್ಲ ನಾನು ಅವಕಾಶನೇ ಕೊಡೋದೇ ಇಲ್ಲ, ಈ ಜೆ ಪಿನ ಎದುರು ಹಾಕೊಂಡಿದ್ರೆ ನಿನ್ಗೆ ಏನಾಗುತ್ತೆ ಅಂತ ಮುಂದಿನ ಹಿಯರಿಂಗಲ್ಲಿ ನಾನು ನಿನಗೆ ತೋರಿಸ್ತೀನಿ ಅಂತ ಜೆ ಪಿ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ನೋಡಿ ನೀವು ಎಷ್ಟೇ ಮಾಡಿದ್ರೂ ಅಷ್ಟೇ ನಾನು ವಿಕ್ಷಿ ವಿಕ್ಕಿಗೆ ಶಿಕ್ಷೆ ಕೊಟ್ಟೆ ಕೊಡಿಸ್ತೀನಿ, ಸಂಧ್ಯನಿಗೆ ನ್ಯಾಯ ಕೊಟ್ಟೆ ಕೊಡಿಸ್ತೀನಿ, ಇದನ್ನು ತಡೆಯುವ ಶಕ್ತಿ ಯಾರಿಗೂ ಇಲ್ಲ. ಅಪ್ಪನ ಕೋರ್ಟಿಗೆ ಕರ್ಕೊಂಡು ಬರ್ತೀನಿ ನಾನು, ಅವರಿಗೆ ಎಲ್ಲಿ ಅವಮಾನ ಆಗಿದೆಯೋ ಅಲ್ಲೇ ಅವರು ತಲೆ ಎತ್ತಿ ನಿಲ್ಲೋ ಹಾಗೆ ನಾನು ಮಾಡೇ ಮಾಡ್ತೀನಿ ಅಂತ ಈ ಕಡೆ ಭಾರ್ಗವಿಗೆ ಜೆ ಪಿ ಚಾಲೆಂಜ್ ಮಾಡಿಬಿಡ್ತಾಳೆ. ಮಗಳೇ ಇದನ್ನೆಲ್ಲ ಬಿಟ್ಬಿಡು, ನನಗೋಸ್ಕರ ನೀನು ಏನೇನೋ ಮಾಡೋಕೆ ಹೋಗ್ಬೇಡ ಮಗಳೇ, ಎಷ್ಟಾದ್ರೂ ಅವ್ರು ನಿನ್ನ ಮಾವ ಅಲ್ವಾ ಅಂತ ರವಿ ಹೇಳ್ತಿರ್ಬೇಕಾದ್ರೆ, ಅಪ್ಪ ನಿನಗೆ ಅವಮಾನ ಆಗಿರುವ ಜಾಗದಲ್ಲಿ ನಾವು ಒಂದು ಕ್ಷಣನೂ ಕೂಡ ಇರೋದು ಬೇಡಪ್ಪ, ನಡಿಯಪ್ಪ ಮಾ ನಾವಿಲ್ಲಿಂದ ಹೊರಟೋಗೋಣ ಅಂತ ಈ ಕಡೆ ಭಾರ್ಗವಿ ಹಾಗೆ ಅಪ್ಪನ ಕರ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಈ ಕಡೆ ಜೆ ಪಿ ಮಾತ್ರ ತುಂಬಾನೇ ಕೋಪ ಮಾಡ್ಕೊತಾ ಇರ್ತಾರೆ ಭಾರ್ಗವಿ ಮಾತಿಗೇನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.